ಯಾಕಕ್ಕ ನಮ್ಮ ಮನೆಗೆ ಹಿಂಗೆ ಬಂದ್ರಿ?
ಯಾಕಪ್ಪ ಬರಬಾರ್ದೆ? ಹಾಂ, ಏನು ಬರಬಾರ್ದಾರ ಮನೇನೆ ಬರಬೇಕು, ಅದಕ್ಕೆ ಬಂದಿದ್ದೀವಿ. ಹ್ಞೂ ಈಗ ನಾವು ಹ್ಮ್, ಏನೋ ಮಾತಾಡ್ಬೇಕಾಯ್ತು. ಇವಾಗ ನನ್ನ ಮೊಮ್ಮಗನ ಕರ್ಕೊಂಡು ನಾನು ನನ್ನ ಸೊಸೆ ನನ್ನ ಮೊಮ್ಮಗ ಬಂದಿದ್ದೀವಿ ಅಂದರೆ ಯಾತಕ್ಕೆ ಬಂದಿದ್ದೀವಿ ಹೇಳು? ಒಂದು ಎಣ್ಣಿದ್ದಿತ್ತಕ್ಕಿ ಒಂದು ಹೆಣ್ಣಿನ ಮನೆಗೆ ಯಾಕೆ ಬರ್ತಾರೆ ಹೇಳು? ಏನು ಕೇಳಾಕಿ? ಹ್ಞೂ ನೀವು ನಮಗೆ ನೆಂಟ್ರಾಗಬೇಕಲ್ಲ, ಅದಕ್ಕೇನೆ ನಾನು ನಿನ್ನ ಮಗಳನ್ನ ನನ್ನ ಮೊಮ್ಮಗ್ಗೆ ಕೇಳೋಣ ಅಂತ ಕರ್ಕೊಂಡು ಬಂದಿದ್ದೀನಪ್ಪ. ಹ್ಞೂ ನಿನ್ನ ಮಗಳನ್ನ ನನ್ನ ಮೊಮ್ಮ ನನ್ನ ಮೊಮ್ಮಗ ಕೊಟ್ಟು ಮದುವೆ ಮಾಡಿ.
ಯಾವತ್ತೂ ಬರ್ತಿರ್ಲಿಲ್ಲ ನಮ್ಮ ಮನೆ ಕಡೆ, ಇವತ್ತು ಅಪರೂಪಕ್ಕೆ ಬಂದ್ರಲ್ಲ, ಯಾಕೆ ಬಂದ್ರಿ ಅಂತ ಹೇಳಿ ಅದಕ್ಕೆ ಕೇಳ್ತಾ ಇದ್ದೀನಿ. ಹ್ಞೂ ಅಪರೂಪಕ್ಕೆ ಬಂದ್ರಲ್ಲ ಅಂತ.
ಇವಾಗ ನನ್ನ ಮಗ ನೋಡಿದ್ರೆ ಮದ್ವೆಗೆ ಬಂದ. ಹ್ಞೂ ಕೊಡ್ತೀವಿ ಅಂತಾರೆ ಮಸ್ತಾಗೆ, ಅಂತಿಂತಾರೆ ಕೊಡ್ತೀವಿ ಅಂತಾರೆ. ಹ್ಞೂ ನಮಗೆ ಈಗ ಒಬ್ಬನೇ ಮಗ, ಒಬ್ಬಳೆ ಸೊಸೆ. ಹ್ಞೂ ಒಬ್ಬನೇ ಮಗ ಆಗಿರೋದ್ರಿಂದನ ನಮಗೆ ಒಳ್ಳೆಯವ್ರಾಗಬೇಕು. ಹ್ಞೂ ಸುಮ್ಮನೆ ಅಂತಿಂಥವ್ರು ತಗೊಂಬಂದು ಕಟ್ಕೊಂಡು ಓಟು ಅಯ್ಯಂಬಕ್ಕಾಗಲ್ಲ. ಇವಾಗ ನೋಡು, ಆ ರೀತಾ ಅಕ್ಕ ಮದುವೆ ಏನೋ ಮಾಡ್ತು ಮಗಂದ. ಅವಳು ಬಂದು ನೆಟ್ಟು ಒಂದು ತಿಂಗಳಲ್ಲ ಎರಡು ತಿಂಗಳೂ ಇರಲಿಲ್ಲ. ಹ್ಞೂ ಒಂದು ತಿಂಗಳು ಎರಡು ತಿಂಗಳು ಇರತ್ತಿಗೆ ಸುಸ್ತಾದ್ಲು. ತಿಂಗ್ಳು ಎರಡು ತಿಂಗಳು ಇದ್ದು ಅದೇ ಓಡೋಗ್ಬಿಟ್ಲು. ಈಗ ಇಂಥವ್ರನ್ನ ಕಟ್ಕೊಂಬಂದರೆ ಇನ್ನೇನು, ಹ್ಞೂ ಮನೆ ಇನ್ನೇನು ಉದ್ಧಾರ ಆಗುತ್ತೆ. ಅದಕ್ಕೆ ನಾವು ಅಂತಿಂಥವ್ರು ಬೇಡ, ಒಳ್ಳೆಯವ್ರಾಗಬೇಕು, ನಿಮ್ಮಂಥ ಒಳ್ಳೆ ಮನೆಯವ್ರಾಗಬೇಕು ಅಂತ ಹೇಳಿ ಅದಕ್ಕೆ ನನ್ನ ಮಗ್ಗೆ ನೋಡ್ತಾ ಇದೀವಿ. ಹ್ಞೂ ಈಗ ಅಂತಿಂಥವ್ರು ಮಸ್ತಾಗಿ ಕೊಡ್ತೀವಿ ಅಂತಾರೆ, ಆದರೆ ನಾವೇ ಒಪ್ಪಲ್ಲ ಅಷ್ಟೇ. ಬೇಡ ಕಣಪ್ಪ ಅವು ಅಂತಿಂಥವ್ರು, ನನ್ನ ಮಗನೂ ಒಪ್ಪಲ್ಲ, ಅವನಿಗೂ ಒಳ್ಳೆಯವ್ರಾಗಬೇಕು, ಚೆನ್ನಾಗಿರ್ಬೇಕು ಅವನಿಗೂ. ಅದಕ್ಕೆ ನಾವು ಒಪ್ತಿಲ್ಲ. ಹ್ಞೂ ನಮಗೇನು ಕೊಡೋಕೆ ಮೇಲೆ ಇದ್ದಾರೆ, ಮಸ್ತಾಗಿ ಕೊಡ್ತೀವಿ ಅಂತ ಫೋನ್ ಮಾಡ್ತಾರೆ, ಆದರೆ ನಮಗೆ ಸರಿ ಸಾಟಿ ಯಾರೂ ಇಲ್ಲ. ಅಲ್ಲ, ಎಲ್ಲಾನ ಕೊಡತ್ತ ಮಾಡ್ಕೋಬೇಕು. ಹ್ಞೂ ಇನ್ನಾನ ನಾವು ಮಾಡಲ್ಲ ನನ್ನ ಮಗಳದ. ಹ್ಞೂ ನಾವಂದೇ ಮಾಡ್ತೀವಿ ಫಸ್ಟು. ಇನ್ನು ನನ್ನ ಮಗಳದೇನು ಮಾಡಲ್ಲ, ಅವಳು ಇನ್ನೂ ಓದ್ತಾಳೆ, ಇನ್ನು ಚೆನ್ನಾಗಿ ಓದಿಸಿ. ಇನ್ನು ನಾವಂತೂ ಸದ್ಯಕ್ಕೆ ಮಾಡಲ್ಲಮ್ಮ. ಹ್ಞೂ ಇನ್ನೂ ಒಂದೆರಡು ದಿವಸ ಮಾಡಲ್ಲ. ಹ್ಞೂ ಓದ್ಲೇಳು ನೋಡು, ಇವತ್ತು ಗೊಂಬೆಲಾಕೋನ್ ಮಗಳು ಎಷ್ಟು ದಿವಸ ಆಯಿತು. ಹ್ಞೂ ಅಲ್ಲ ನೋಡು, ಎಷ್ಟು ದಿನ ಆದ್ರೂ ಇವತ್ತು ಓದಿ ಕೆಲಸ ತಗೊಂಡು ಎಂಥ ಒಳ್ಳೆಯವ್ರು ಸಿಕ್ಕವ್ರೆ, ಅಂಥವ್ರಿಗಂಥವ್ರು ಸಿಕ್ಕೇ ಸಿಗ್ತಾರೆ. ಹ್ಞೂ ಅಯ್ಯೋ, ಹೆಣ್ಮಕ್ಳನ್ನ ಬೇಗ ಮದುವೆ ಮಾಡಬಾರ್ದು, ಸ್ವಲ್ಪ ಚೆನ್ನಾಗಿ ಓದಿಸಿ ಚೆನ್ನಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ಆವಾಗ ಯಾರಾದರೂ ಮದುವೆ ಆಗೇ ಆಗ್ತಾರೆ. ಅಲ್ಲ, ನಾವು ಓದಿಸ್ತೀವಿ. ಹ್ಞೂ ನಾವು ಓದೋ ಹುಡುಗಿ ಅಂತ ಸಿಕ್ಕಿದ್ರೆ ನಾವು ಓದಿಸ್ತೀವಿ. ಹ್ಞೂ ಇನ್ನೇನು ನಾವು ಓದಿಸ್ಬೇಕು ಅಂಬೋದೇ ಇರೋದು, ಓದಿಸ್ತೀವಿ ಚೆನ್ನಾಗಿ. ಇವಾಗ ಇವನಿಗೂ ಇನ್ನೇನು ಸರಿಯಾಗೈತೆ ಏಜು. ಇವನಿಗೂ ಇವಾಗ ಅಲೇನೆ ಮೂವತ್ತಾಗ್ತಾ ಬಂತು. ಹ್ಞೂ ನಾವು ಅದಕ್ಕೇನೆ ಬೇಗ ಮಾಡಲಿಲ್ಲ. ಅಯ್ಯೋ, ಆಡ ಹುಡುಗರಿಗೆ ಮದುವೆ ಮಾಡಿರಿ ಸುಮ್ಮನೆ ಒಟ್ಟುನು. ಈಗ ನೋಡು ಎಂತೆಂತಾರೆ ಈಗ ಅಲೇನೆ ಸಮರ್ಥ ಅವರೆಲ್ಲ ಇವನ್ಗಿನ ಸಣ್ಣರು, ಹೆಂಗಾಲೆ ಅವ್ರಿಗಾಲೆ ಮದುವೆ ಮಾಡ್ಯಾರ. ಹ್ಞೂ ನಾವು ಅದಕ್ಕೆ ಮದುವೆ ಮಾಡಿಲ್ಲ ಇನ್ನೂ. ಆ ಕಾಲಮ್ಮ ಅವರೆಲ್ಲ ಇವನ್ಗಿನ ಸಣ್ಣರು. ನಾವು ಜವಾಬ್ದಾರಿ ಎಂಬುದು ಬರಬೇಕು. ಜವಾಬ್ದಾರಿ ಎಂಬುದು ಬರಲಿಲ್ಲ ಅಂತಂದರೆ ಅವರು ಈಗ ಹೇಳ್ದಂಗೆ ಕೇಳ್ಕೊಂಡಿರಲ್ಲ. ಹ್ಞೂ ಜವಾಬ್ದಾರಿ ಸಂಸಾರ ಎಂಬುದು ಏನು ಎತ್ತ ಎಂಬುದು ಗೊತ್ತಾಗಲ್ಲ. ಅದಕ್ಕೆ ಜವಾಬ್ದಾರಿ ಬರೋ ತನಕ ನಾವು ಮದುವೆ ಮಾಡಬಾರ್ದು ಅಂತ ನಾವು ಅದಕ್ಕೇನೆ ಚಿಕ್ಕ ವಯಸ್ಸಿಗೆ ಮಾಡಲಿಲ್ಲ. ಹ್ಞೂ.
ನಾವು ಅದಕ್ಕೆ ಇವಾಗ ಸ್ವಲ್ಪ ದಿನ ಲೇಟ್ ಆದಮೇಲೆ ಮಾಡ್ತಿರೋದು. ನಾವು ಅವನಿಗೆ ಜವಾಬ್ದಾರಿ ಒಂಬತ್ತು ಬರೋವರೆಗೂ ಮದುವೆ ಮಾಡಬಾರ್ದು ಅಂತಲೇ ನಾವು ಇನ್ನೂ ಏನು ಮಾಡಲಿಲ್ಲ. ಹ್ಞೂ ನೀವೇನು ಇನ್ನೂ ಸ್ವಲ್ಪ ದಿನ ಅವಂದೇನು ಮಾಡಬೇಡ್ರಿ ತಿರಾನ ಹೇಳೋದು ಮಾಡಿರಿ, ಹೆಣ್ಮಕ್ಳದ್ದು ಮಾಡಬೇಕು. ಹ್ಞೂ ಗಂಡು ಮಕ್ಕಳಾದರೆ ಬಿಡಪ್ಪ ಸ್ವಲ್ಪ ದಿನ ಎಲ್ಲಾನ ಇರಲಿ ಅನ್ಬೋದು. ಹ್ಞೂ ಹೆಣ್ಮಕ್ಳದ್ದು ಬೇಗ ಮಾಡಿ ಮುಗಿಸ್ಬಿಡ್ಬೇಕು. ಅದಕ್ಕೋಸ್ಕರ ನಾವೇ ಓದಿಸ್ತೀವಿ. ಏನಪ್ಪ ಕಡ್ಡಿ, ನೀನೇನಾದರೂ ಮಾತಾಡು.
ಏನು ಮಾತಾಡೋಣಮ್ಮ? ಹ್ಞೂ ನಾನು ಇದ್ದಿದ್ದಂಗೆ ಹೇಳ್ತೀನಿ. ಅದೇ ನಾವೇ ನಿನ್ನ ಮಾಡಲ್ಲ. ಹ್ಞೂ ಏನೋ ಮನೆಗೆ ಬಂದ್ರಿ ಅಂತೇಳಿ ಕಳ್ರಿ ನಿಂತ್ಕೊಳ್ರಿ ಅಂತ ಹೇಳಿ ಒಂದು ಮಾತು ಅಂದಿದ್ದೀನಿ. ಹ್ಞೂ ನಾವೇನು ತಿರ್ಗಾ ಮಾತಾಡೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ, ಏನಿಲ್ಲ. ಹ್ಞೂ ನಾನೀಗ ಹೇಳೋಕ್ಕಾಗಲ್ಲ. ನಾ ಏನೋ ಮನೆಗೆ ಬಂದರು ಅಂತೇಳಿ ಕೂತ್ಕೊಳ್ರಿ ಅಂತ ಕುಂಡ್ರಿಸಿ ಏನೋ ಒಂದು ಲೋಟ ಕಾಪಿ ಕೊಡಬಲ್ಲೆ ಅಷ್ಟೇ, ಎಣ್ಣೆಲ್ಲ ಕೊಡೋಕ್ಕಾಗಲ್ಲ.
ಅಲ್ಲ, ಎಷ್ಟು ದಿವಸ ಇಟ್ಕೊಂಡ್ರೆ ಏನು ಹೆಣ್ಮಕ್ಳನ್ನ? ಹ್ಞೂ ಒಂದಲ್ಲ ಒಂದಿನ ಮದುವೆ ಮಾಡಲೇಬೇಕು. ಕೊಟ್ಟು ಮಾಡಿ ಈಗ ನಾವು ಚೆನ್ನಾಗಿ ನೋಡ್ಕೊಂತೀವಿ. ಒಡವೆ ವ್ಯವಸ್ಥೆ ಎಲ್ಲ ಮಾಡಿಸಿದೀವಿ ಚೆನ್ನಾಗೆಲ್ಲ. ನಮ್ಮ ತಗು ದೊಡ್ಡ ಐತೆ, ರಪ್ಪೈನು ಲಾರಿ ತಗೊಂಡವನೆ, ನಮ್ಮ ಅಯ್ಯಪ್ಪನು ಚೆನ್ನಾಗಿ ಅಂಗಡಿಗೆ ಚೆನ್ನಾಗಿ ದುಡ್ಡು ಮಾಡೈತೆ. ಹ್ಞೂ ಇವ್ರ ಅಜ್ಜಿದು ಸಣ್ಣ ಅಜ್ಜಿದು ಬೇರೆ ದುಡ್ಡು ಐತೆ. ಹ್ಞೂ ಪುಷ್ಪಜ್ಜಿದು ಹೊಲ ಬೇರೆ ಐತೆ. ಹ್ಞೂ ಅವ್ರದ್ದು ಹೊಲ ಸಿಗುತ್ತೆ, ನಮ್ಮದು ಒಟ್ಟು ಎಲ್ಲ. ಈಗ ನನಗೆ ಬಂದಿರೋದು ಬೇರೆ ಎಲ್ಲ. ನನ್ನ ಮೊಮ್ಮಗ್ಗೆ ಏನು ಆಸ್ತಿ ಮಸ್ತಾಗೈತೆ. ಹ್ಞೂ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಇವತ್ತು ಆಸ್ತಿ ಐತೆ. ಇವತ್ತು ನಾವು ಚೆನ್ನಾಗಿದ್ದೀವಿ, ಏನೋ ಒಂದಿಟ್ಟು ಮನೆ ಕಟ್ಟಿಲ್ಲ ಅಷ್ಟೇ. ನಾವು ಮದುವೆ ಆದ್ಮೇಲೆ ಕಟ್ಟಣ, ಇನ್ನೇನೋ ಜಾಗ ಪಾಗ ತಗೊಂಡು ಎಲ್ಲನ ಕಟ್ಟಣ ಅಂತ ಇದೀವಿ. ನಮ್ಮ ಅಯ್ಯಪ್ಪನ ಮಸ್ತ್ ದುಡ್ಡು ಮಾಡೈತೆ, ಗೊತ್ತಲ್ಲ ನಮ್ಮ ಅಯ್ಯಪ್ಪ ಎಂಥದಂತ. ಒಂದು ರೂಪಾಯಿ ಕಳೆಯೋದಲ್ಲ, ಏನಿಲ್ಲ. ಎಷ್ಟು ಚೆನ್ನಾಗಿ ಒಂದು ರೂಪಾಯಿ ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ಕೊಂಡು ಉಳಿಸ್ಕೊಂಡು ಎಷ್ಟು ಚೆನ್ನಾಗಿ ದುಡ್ಡು ಮಾಡೈತೆ ನಮ್ಮ ಅಯ್ಯಪ್ಪನ. ಹ್ಞೂ ಎಲ್ಲ ನನ್ನ ಮೊಮ್ಮಗುಗೇನೆ ಅಂತ. ಹ್ಞೂ ನಿಮ್ಮಮ್ಮ ನಿಂಗೆ ಕೊಟ್ರೆ ಚೆನ್ನಾಗಿ ಇರ್ತೀವಿ.
ಇಲ್ಲ ಕೊಡಲ್ಲ ಅಂತ ಹೇಳಲಿಲ್ವೇ? ಪದೇ ಪದೇ ಅದನ್ನೇ ಮಾತಾಡ್ತೀವಿ. ನೀವೇನು ಹೇಳಿದ್ರು ಅಷ್ಟೇ ಅಕ್ಕ. ಇನ್ನೂ ನಮ್ಮ ಏಳ್ದಂತೂ ಮದುವೆ ಮಾಡಲ್ಲ ಕೆಲವೊಂದು, ಇನ್ನೂ ಸ್ವಲ್ಪ ದಿನ ಲೇಟು. ಹ್ಞೂ ಸದ್ಯಕ್ಕಂತೂ ಮಾಡಲ್ಲ.
ಅದೇ ಅಲ್ಲ, ಇನ್ನು ನಾವು ಇನ್ನೂ ಒಂದು ನಾಲ್ಕೈದು ವರ್ಷ ಮಾಡಲ್ಲ. ಇನ್ನು ನಾಲ್ಕೈದು ವರ್ಷ ತನಕ ನಾವೇನು ಯಾರಿಗೂ ಏನು ಹೇಳಲ್ಲ. ಹ್ಞೂ ನಿಮಗೆ ಅಂತಲ್ಲ, ಯಾರಿಗೂ ಇನ್ನೂ ಯಾರು ಬಂದು ಕೇಳಿರೂ ನಾವು ಆ ಕೆಲಸದಾಗ ಇದೀವಿ ಈ ಕೆಲಸದಾಗ ಇದೀವಿ ಅಂತ ಕೇಳಿರೂ ವಯಸ್ಸಿಲ್ದಲ್ಲೇ ನಾವಂತೂ ಮದುವೆ ಮಾಡಲ್ಲ. ಇನ್ನು ಯಾವ ವಯಸ್ಸು ಅವಳಿಗೆ? ಮೊನ್ನಿನ್ನು ಈಗ ಹದಿನೆಂಟು ವರ್ಷ ತುಂಬ ಹತ್ತೊಂಬತ್ತು ವರ್ಷ ತಕ್ಕ ಬಿದ್ದೈತಿ. ಹ್ಞೂ ಇನ್ನು ಈಗ ಹತ್ತೊಂಬತ್ತು ವರ್ಷ, ಹತ್ತೊಂಬತ್ತು ವರ್ಷದ ಹುಡುಗಿನ ನಾವು ಈಗಲೇ ಮದುವೆ ಮಾಡೋಕ್ಕಾಗುತ್ತೆ? ನಾವು ಕಾಲೇಜಿಗೆ ಕಳಿಸ್ಬೇಕು, ಓದಿಸ್ಬೇಕು. ಇನ್ನೂ ನಾವಿನ್ನೂ ಮಾಡಲ್ಲ ಸದ್ಯಕ್ಕೆ. ಹ್ಞೂ ಒಂದು ಇಪ್ಪತ್ತೈದು ವರ್ಷದ ತನಕ ಅಂತೂ ನಾವು ಮಾಡಲ್ಲ. ಹ್ಞೂ ಒಂದು ಇಪ್ಪತ್ತೈದು ಇಪ್ಪತ್ತಾರು ಆಗೋವರೆಗೂ ನಾವಂತೂ ಮದುವೆ ಮಾಡಲ್ಲ. ನಮ್ಮ ಅಮ್ಮನಿಗೆ ಇದ್ದಿದ್ದಂಗೆ ಹೇಳ್ತೀನಿ. ಹ್ಞೂ ಅವಳಿಗೆ ಚಿಕ್ಕ ವಯಸ್ಸು. ನಿನ್ನ ಮೊಮ್ಮಗನೂ ಇವಾಗ ನಮ್ಮ ಅಮ್ಮನಿಗೂ ಏಟು ವರ್ಷ ಡಿಫ್ರೆನ್ಸ್ ಆಗುತ್ತೆ ಹೇಳು? ಹ್ಞೂ ಹೇಳು. ಇವಾಗ ಅವ್ನಿಗಾಲೆ ಮೂವತ್ತು ವರ್ಷ ಅಂದರೆ ಏನಾಯ್ತು? ಹತ್ತು ವರ್ಷ ಹತ್ತು ವರ್ಷ ಇದಾಗುತ್ತಲ್ಲ, ಹತ್ತು ವರ್ಷ ಅಂದರೆ ಏನಾಯ್ತು? ಹ್ಞೂ ಏನು ಬೇಡ, ನೀವೆಲ್ಲಾದರೂ ನೋಡಿ ಮಾಡ್ರಕ್ಕ. ಇನ್ನು ಕೊಡ್ತಾರೆ ಅಂದ್ರಲ್ಲ, ಎಲ್ಲಾದರೂ ಕೊಡಾತ ಮಾಡ್ಕೇಳ್ರಿ. ಹ್ಞೂ ಕೊಡ ಅಂತ ಅಷ್ಟೇನೆ. ಅಲ್ಲ, ನಾವೀಗ ಇರೋ ಅಂಥರಾಗಿರೋದಕ್ಕೆ ನಾವು ಕೇಳಕ್ಕೆ ಬಂದಿರೋದು. ನಿನ್ನ ಮಗಳನ್ನೇ ನನ್ನ ಮಗ ಮಗು ಕೊಡ್ಬೋದು. ಹ್ಞೂ ನಾವೇ ಬೇಕಾದ್ರೆ ಎಲ್ಲ ಖರ್ಚಿಕ್ಕಿ ಒಡವೆ ವ್ಯವಸ್ಥೆ ಮಂಗಲ ಸರ ಮಾಡಿಸ್ತೀವಿ, ಕಿವಿ ಕೊಸಡಿ ಜಂಜುಮ್ಕೆ ತಾಂಬತ್ತೀವಿ, ಬೇಕಾದ್ರೆ ನೆಕ್ಲೆಸ್ ಮಾಡಿಸ್ತೀವಿ, ಉಂಗುರ ತಾಂಬತ್ತೀವಿ ನಿನ್ನ ಮಗಳಿಗೇನೆ. ನೀವೇನು ಆತ ನನ್ನ ಮೊಮ್ಮಗು ಒಡವೆ ಹಾಕ್ತಿದ್ರೊಟ್ಟೆ. ನಾವು ಮೊನ್ನೆ ಅದ್ದೂರಿ ಆಗೈತಿ ಅಂಥದ್ದೊಂದು ಕಲ್ಚನ್ ಮಾಡಿಸಿದೀವಿ ನನ್ನ ಮೊಮ್ಮಗ್ಗೆ, ಉಂಗುರ ಮಾಡಿಸಿದ್ವಿ, ಕೈ ಚೈನ್ ಮಾಡಿಸಿದೀವಿ. ಹಾಂ ಕಡ್ಗ ಐತೆ ಬಂಗಾರದ್ದು, ಏನು ಮಸ್ತ್ ಒಡವೆ ಐತಿ. ಹ್ಞೂ ಅದಕ್ಕೇ ನಾನೆಲ್ಲನ ಕೊಡ್ತೀನಿ. ಹ್ಞೂ ಎಲ್ಲ ಒಡವೆನೂ ನಿನ್ನ ಮಗಳಿಗೆ ಹಾಕಿ ನಾವೆಲ್ಲ ಮದುವೆ ಮಾಡ್ಕೊಂಡು ಹೋಗ್ತೀವಿ.
ಅಯ್ಯೋ ಯಾಕ ಹೇಳಿಲಿ, ನನ್ನ ಮಗಳು ಉದ್ದಕ್ಕೇನೆ ನೀನು ಬಂಗಾರ ಸುರಿತೀನಿ ಅಂದರು ನಾವು ಸದ್ಯಕ್ಕೆ ಮಾಡಂಗಿಲ್ಲ. ಹೇಳೋದು ಅರ್ಥ ಮಾಡ್ಕ್ಯ. ಹ್ಞೂ, ನನ್ನ ಮಗಳು ಉದ್ದಕ್ಕೇನೆ ಸುರಿತೀನಿ ನೀನು ಬಂಗಾರ, ನಾನು ದುಡ್ಡು ಬಡವೇನೆ ಅಂದ್ರೂ ನಾವೇನು ಅಂಥದ್ದು ಕಾಸೆ ಬೇಡಾರಲ್ಲ. ಹ್ಞೂ, ಈಗ ನಾವಿನ್ನೂ ಮಾಡಲ್ಲ, ಇನ್ನೂ ವಯಸ್ಸು ಸರಿಯಾಗಿ ಮಾಡ್ಬೇಕು, ಇನ್ನೂ ಒಂದೆರಡು ದಿನ ಬಿಟ್ಟು ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ.
ಅಲ್ಲ, ನಾವು ಬೇಕಾದ್ರೆ ಎಲ್ಲ ಸೀರೆ ತತ್ತೀವಿ, ಡ್ರೆಸ್ ಕೊಡಿಸ್ತೀವಿ. ನೀವು ಯಾವ ಒಂದು ರೂಪಾಯಿ ಖರ್ಚು ಇಕ್ಬೇಡ್ರಿ, ನಾವೇ ಎಲ್ಲ ಖರ್ಚಿಕ್ಕೊಂಡು ಮಾಡ್ಕೊಂತೀವಿ.
ಛತ್ರದಾಗ ಒಳ್ಳೆ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಂತಾರೆ. ಎಲ್ಲ ನಮ್ಮದೇ. ಮೇಕಪ್ಪಿಂದ ಹಿಡ್ದು ನಾನೇ ಕೊಡ್ತೀನಿ. ಹ್ಞೂ, ಮೇಕಪ್ಪಿಗೆ ಸಮೇತನ ನಾನೇ ಕೊಡ್ತೀನಿ. ಹ್ಞೂ, ಮೇಕಪ್ಪು, ಸೀರೆ, ಹೂವು, ಹಣ್ಣು, ನೀವೇನು ಒಂದು ರೂಪಾಯಿನೂ ಖರ್ಚಿಕ್ಬೇಡ್ರಿ. ಸುಮ್ಮನೆ ಹೆಣ್ಣು ಕರ್ಕೊಂಡು ಚೌಟ್ರಕ್ಕೆ ಬರ್ರಿ ಅಷ್ಟೇನೆ. ಹ್ಞೂ, ಅಷ್ಟೇ, ಇನ್ನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ್ರಿ ನೀವು.
ಇಲ್ಲ ಕಣ ಮಾರಾಯ, ಹ್ಞೂ ಇಲ್ಲಪ್ಪ, ನಾ ಮಾತ್ರ ಕೊಡಲ್ಲ ಕೊಡಲ್ಲ ಕೊಡಲ್ಲ. ನೀವೀಗ ಹೇಳೋದು ಅರ್ಥ ಮಾಡ್ಕೊಳ್ರಿ. ಕೊಡಲ್ಲ ಅಂತ ಹೇಳಿರಿ ನೀವೇನು ಸುಮ್ಮನೆ ಪುರಾಣ ಬಿಡ್ತೀರ? ಕೊಡೋಕ್ಕಾಗಲ್ಲ. ಹ್ಞೂ, ನಾವಿದ್ದಿದ್ದಂಗೆ ಹೇಳ್ತೀವಿ, ನಾವಂತೂ ಕೊಡಲ್ಲ, ಇನ್ನೂ ಕೊಡೋಕ್ಕಾಗಲ್ಲ. ಸುಮ್ಮನೆ ಹೋಗ್ರಿ ಎದ್ದು. ಸುಮ್ಮನೆ ನಿಮ್ಮ ಮಾನ ಮರ್ಯಾದಿರ ಇರೋದು ಬಂದು ಕೇಳ್ತಿರ್ಲಿಲ್ಲ, ಎದ್ದು ನಡಿ ರೇಸಿಕ್ಕೆ. ಹ್ಞೂ, ಅಲ್ಲ ಬಂದು ಮಾತಾಡೋದು ನೋಡ ಇನ್ನೇನು. ಹ್ಞೂ, ಏನು ಕೊಡ್ರಿ, ಅದನ್ನು ಕೊಡ್ರಿ, ಇದನ್ನು ಕೊಡ್ರಿ, ಹಿಂಗೆ ಹಿಂಗೆ ಅಂತ ನೀವು ಹೇಳೋದೆಲ್ಲ ನಾವು ಕೇಳೋಕ್ಕಾಗಲ್ಲ. ಸುಮ್ಮನೆ ಹೋಗೋದು ಕಲ್ತ್ಕೊಳ್ರಿ. ಸುಮ್ಮನೆ ಏನಕ್ಕೆ ಬಂದಿಲ್ಲ ತಲೆ ತಿಂತೀರ, ನಾವಂತೂ ಕೊಡೋಕ್ಕಾಗಲ್ಲ. ಹ್ಞೂ, ಇದ್ದಿದ್ದಂಗೆನೇ ಹೇಳ್ಬಿಡ್ತೀವಿ.
ಒಂದು ಸತಿ ಹೇಳಿದ್ರೆ ಇವ್ರಿಗೆ ಅರ್ಥನೇ ಆಗ್ತಿಲ್ಲ. ಹ್ಞೂ, ಯಾಕೆ ಕೇಳ್ತಾ ಇದ್ದಾರೆ ಅಂತೇಳಿ ಅರ್ಥನೇ ಆಗ್ತಿಲ್ಲ. ಅರ್ಥ ಆಗಿರಾಗಿದ್ರೆ ಪದೇ ಪದೇ ಕೇಳ್ತಿರ್ಲಿಲ್ಲ. ಅರ್ಥ ಆಗುತ್ತೋ ಇಲ್ವೋ ಇವ್ರಿಗೆ. ಹ್ಞೂ, ಹೇಳಿದ್ದು. ಅಯ್ಯೋ, ಏನು ಹಿಂಗೆ ಮಾತಾಡ್ತಾ ಇದ್ದಾರೆ ಇವರು? ಹೇಳು, ಸ್ವಲ್ಪನೂ ಅರ್ಥ ಆಗಲ್ಲ ಅನಿಸುತ್ತೆ. ಹ್ಞೂ, ಅರ್ಥ ಅರ್ಥ ಆಗೋರಾಗಿದ್ದರೆ ಹಿಂಗೆ ಯಾರು ಮಾತಾಡ್ತಿರ್ಲಿಲ್ಲ ಇವರು. ಹ್ಞೂ, ಅರ್ಥ ಆಗಲ್ಲ ಬಿಡು. ಹ್ಞೂ, ಅಲ್ಲ ಕೊಡಲ್ಲ ಅಂತ ಹೇಳ್ತಿದ್ರು, ಹಂಗೈತೆ ಹಿಂಗೈತೆ ಅಷ್ಟೈತೆ ಇಷ್ಟೈತೆ ಅಂತಂದರೆ.
ಮತ್ತು ಇರೋದನ್ನಾದ್ರೂ ಹೇಳ್ಬೇಕಲ್ಲಪ್ಪ, ನೀವೇನೋ ಕೊಡಲ್ಲ ಅಂತೀರ. ಹ್ಞೂ, ಇರೋದನ್ನ ಹೇಳಿದ್ರೆ ತಾನೇ ಗೊತ್ತಾಗೋದು ನಿಮ್ಗೂ. ಏನೂ ಇಲ್ಲ ಇವ್ರ ತಗೆ ಅಂತ ಅನ್ಕೊಂಡಿರ್ತೀರ, ಅದಕ್ಕೋಸ್ಕರ. ಹ್ಞೂ, ಇವಾಗ ನಮ್ಮ ಹತ್ರನೂ ಮಸ್ತಾಗೈತೆ. ಇವಾಗ ಇವನಿಗೆ ಹೆಣ್ಣೊಂದು ಸೆಟ್ ಆಗ್ಬೇಕಷ್ಟೇ. ಹ್ಞೂ, ಕೊಡ್ತಾರೆ, ಆದ್ರೆ ನಮಗೆ ಸೆಟ್ ಆಗಲ್ಲ. ಏನು ನನ್ನ ಮೊಮ್ಮಗೇನು ಕ್ಯೂ ನಿಂತ್ಕೊಂಡವ್ರೆ. ಹ್ಞೂ, ಆದರೆ ಏನು ಮಾಡ್ತೀಯ, ನಮಗೆ ಸೆಟ್ ಆಗ್ತಿಲ್ಲ. ಹ್ಞೂ, ಸ್ವಲ್ಪ ನಮಗೆ ಲಕ್ಷಣ ಆಗಿರಬೇಕು, ಒಳ್ಳೆ ಮನೆಯವರಾಗಬೇಕು. ಒಳ್ಳೆ ಮನೆಯವರು. ಈಗ ಒಬ್ಬನೇ ಇವನು, ಏನು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಹೆಣ್ಮಕ್ಳಿಲ್ಲ, ಯಾರೂ ಇಲ್ಲ. ಚೆನ್ನಾಗಿ ನೋಡ್ಕೊಂತೀವಿ. ಹ್ಞೂ, ನಮ್ಮ ಸುಂದರನೂ ಚೆನ್ನಾಗಿ ನೋಡ್ಕೊಂತಾನೆ ಬರೋ ಅಂಥ ಸೊಸೆನ. ನಮ್ಮ ಸ್ವಾಮಿನೂ ಚೆನ್ನಾಗಿ ನೋಡ್ಕೊಂತಾಳೆ. ಅದಕ್ಕೋಸ್ಕರ ನಾವು ಅಡ್ಡಾಡೋದಷ್ಟೇ. ಹ್ಞೂ, ಒಳ್ಳೆಯವರಾಗಬೇಕು. ನಮ್ಮ ನಮ್ಮ ನಮ್ಮರಿಗೆ ಸಿಗಲಿ, ನಮ್ಮ ನಮ್ಮರಿಗೆ ಒಳ್ಳೇದಾಗಲಿ, ನಮ್ಮ ನಮ್ಮರ್ಗೇನೆ ಇದಾಗಲಿ ಅಂತ ನಾವು ಬೇರೆ ಕಡೆ ದೂರ್ಲಿಂದ ಎಲ್ಲ ಗೊತ್ತಿಲ್ದಾರ ನೀನು ತಗೊಂಬರೋಣ ಅಂತ ಹೇಳಿ ಅಷ್ಟೇ.
ನಾನು ನೋಡತಕ್ಕ ನೋಡಿ ಸರ್ ಸರಿಯಾಗಿ ಹೋಗ್ತು ಕಳಿಸ್ಬಿಡ್ತೀನಿ. ಕೊಡಲ್ಲ, ಇನ್ನು ಮಾಡಲ್ಲ, ಇನ್ನು ಓದಿಸ್ತೀವಿ ಅಂತ ಹೇಳಿ ಹೇಳಿದ್ರು ಏನು ಹಂಗೇನೆ. ಅಯ್ಯೋ, ಏನು ಸೀಮೆಗಿಲ್ಲದು ಮೊಮ್ಮಗ ಅಮ್ಮಂಗೆ ಹಂಗೆ ಹಿಂಗೆ ಕೊಡ್ರಿ ಮದುವೆ ಮಾಡಿರಿ ಅಂತ ನೋಡತಕ್ಕ ನೋಡಿ ಸರಿಯಾಗಿ ಬೈದು ಕಳಿಸ್ಬಿಡ್ತೀನಿ ನಾನೇನು. ಹ್ಞೂ, ಏನು ಸುಮ್ಮನೆ ಬಿಡ್ತಾ ಇದ್ದಾರೆ, ಪುರಾಣನ ಓದ್ತಾ ಇದ್ದಾರೆ. ಹ್ಞೂ, ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.